ಎಲ್ಲ ಗಣ್ಯರೇ ಮತ್ತು ಮುಂದೆ ಕುಳಿತಿರುವಂತಹ ಎಲ್ಲ ನನ್ನ ಸಾಹಿತ್ಯ ಪ್ರಿಯರೇ, ವೇದಿಕೆಯಲ್ಲಿರುವ ಅಗ್ರಹಾರ ಕೃಷ್ಣಮೂರ್ತಿಯವರು ಮತ್ತು ಎಚ್ ಎಸ್ ಸತ್ಯನಾರಾಯಣ ಅವರು ನನ್ನ ಬಗ್ಗೆ ಕೆಲವು ಮಾತುಗಳನ್ನು ಈಗಾಗಲೇ ಆಡಿದ್ದಾರೆ. ಅಗ್ರಹಾರ ಕೃಷ್ಣಮೂರ್ತಿಯವರು ಹೇಳಿದ ಹಾಗೆ ಅವರ ಪರಿಚಯ, ಅವರ ಜೊತೆಗಿನಂತಹ ಒಂದು ನಂಟು ಬಹಳ ಹಿಂದಿನಿಂದಲೇ. ನಾನು ಯಾವಾಗ ಕೇಂದ್ರ ಸಾಹಿತ್ಯ ಅಕಾಡೆಮಿಯಲ್ಲಿ ಅನುವಾದಗಳನ್ನು ಅನುವಾದ ಕಾರ್ಯಗಳನ್ನು ಮಾಡಲಿಕ್ಕೆ ಆರಂಭಿಸಿದ್ನೋ ಅವತ್ತಿನಿಂದಲೇ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಅವರ ಜೊತೆಗಿನ ಒಂದು ಸ್ನೇಹ ಬೆಳೆದಿದೆ. ಹಾಗೆಯೇ ಡುಂಡಿರಾಜ್ ನಮ್ಮ ಊರಿನವರು, ಕುಂದಾಪುರದವರು. ಅದು ಅವರು ಕುಂದಾಪುರದಲ್ಲಿ ವಾಸ ಮಾಡಿದ್ದು ನನಗೆ ಗೊತ್ತಿಲ್ಲ. ಅವರ ಹನಿ ಕವನಗಳ ಮೂಲಕ ಇರ್ಬೋದು, ಕಾವ್ಯದ ಮೂಲಕ ಇರ್ಬೋದು, ಅಥವಾ ನಾಟಕಗಳ ಮೂಲಕ ಅವರನ್ನು ಬಹಳಷ್ಟು ನಾನು ತಿಳ್ಕೊಂಡಿದ್ದೀನಿ. ಅವರ ಅಜ್ಜಿ ಕತೆ ಅನ್ನುವ ಒಂದು ನಾಟಕ ನಿಮಗೆಲ್ಲ ಅವರು ತುಂಬಾ ಪರಿಚಯ ಇರೋದು ಹನಿ ಕವನಗಳ ಮೂಲಕ, ಹಾಸ್ಯ ಕವನಗಳ ಮೂಲಕ. ಆದರೆ ಅವರ ನಾಟಕಗಳು ತುಂಬಾ ಜನಪ್ರಿಯವಾಗಿವೆ. ಅಜ್ಜಿ ಕತೆ ನಾಟಕ ನಮ್ಮ ಕಾಲೇಜಲ್ಲಿ, ನಮ್ಮ ಸುತ್ತಮುತ್ತಲ ಶಾಲೆಗಳಲ್ಲಿ, ದಕ್ಷಿಣ ಕನ್ನಡದಲ್ಲಿ ತುಂಬಾ ಸತಿ ರಂಗದ ಮೇಲೆ ಬಂದಂತಹ ಒಂದು ನಾಟಕ. ರವಿ ಕುಮಾರ್ ಅವರ ಪರಿಚಯ ಈಗಷ್ಟೇ ಆಯಿತು. ನಾನು ಆತ್ಮಕಥೆಯನ್ನ ಬರೆಯುವುದಕ್ಕೆ ಮುಂಚೆ ಕೆಲವು ಪ್ರಶ್ನೆಗಳು ನನ್ನಲ್ಲಿ ಹುಟ್ಟಿಕೊಂಡವು. ಪ್ರಶ್ನೆಗಳನ್ನು ನಾನು ನನ್ನಲ್ಲೇ ಕೇಳಿಕೊಂಡೆ. ಸ್ವಲ್ಪ ಮಟ್ಟಿನ ಸಮಾಧಾನವನ್ನ, ಸಮಾಧಾನದ ಉತ್ತರಗಳನ್ನ ಕಂಡುಕೊಂಡೆ. ಆತ್ಮಕಥೆ ಯಾಕೆ ಬರಿಬೇಕು, ಯಾವಾಗ ಬರಿಬೇಕು, ಹೇಗೆ ಬರಿಬೇಕು ಮತ್ತು ಯಾರು ಬರಿಬೇಕು ಅನ್ನುವ ಈ ಕೆಲವು ಪ್ರಶ್ನೆಗಳು. ಯಾಕೆ ಬರಿಬೇಕು ಅನ್ನುವ ಪ್ರಶ್ನೆ ಬಂದಾಗ ನೆಹರು ಅವರ ಆತ್ಮಕಥನ, ಗಾಂಧೀಜಿಯವರ ಆತ್ಮಕಥನ, ನೀರಜ್ ಚೌಧರಿಯವರ ಆತ್ಮಕಥನಗಳನ್ನ ಅಲ್ಲಿ ಅವರು ಹೇಳ್ತಾರೆ, ಇದು ನನ್ ಒಂದು ಆತ್ಮಶೋಧ ನಮ್ಮ ಉದ್ದೇಶ ಅಂತ ಹೇಳಿ. ಅದೇ ರೀತಿ ಬದುಕಿನ ಹಿನ್ನೋಟವನ್ನ, ಆ ಹಿನ್ನೋಟದ ನೆಲೆಯಿಂದ ಬದುಕಿನ ವಿವಿಧ ಮಜಲುಗಳನ್ನ ದಾಖಲೀಕರಿಸುವುದು ಅವರ ಉದ್ದೇಶ ಆಗಿತ್ತು. ಇನ್ನು ಮಹಿಳೆಯರ ಆತ್ಮಕಥನದ ಪ್ರಶ್ನೆ ಬಂದಾಗ ಬಂಗಾಳದ ರಾಸುಂದರಿ ದೇವಿ ಹತ್ತೊಂಬತ್ತನೇ ಶತಮಾನದಲ್ಲಿ ತಮ್ಮ ಆತ್ಮಕಥನವನ್ನ ಬರೆದವರು. ಕನ್ನಡದ ಅನೇಕರು ಮತ್ತು ಮಲಯಾಳದ ಕಮಲಾದಾಸ್ ಮಾಧವಿ ಕುಟ್ಟಿ ಅನ್ನುವ ಹೆಸರಿನಲ್ಲಿ ಬರೆದವರು.
ಇವರೆಲ್ಲರ ಆತ್ಮಕಥನ ಆತ್ಮಶೋಧಕ್ಕಿಂತ ಹೆಚ್ಚು ಸ್ತ್ರೀವಾದಿ ದೃಷ್ಟಿಯಿಂದ ಸ್ತ್ರೀಯರ ಕಷ್ಟಗಳನ್ನ, ಅವರು ಎದುರಿಸಿದ ಅಡೆತಡೆಗಳನ್ನ ದಾಖಲೀಕರಿಸುವುದು ಹೆಣ್ಣು ಮಕ್ಕಳ ಆತ್ಮಕಥನದ ಮುಖ್ಯ ಉದ್ದೇಶವಾಗಿ ನಾನು ನೋಡಿದೆ. ಇನ್ನು ಯಾವಾಗ ಬರಿಬೇಕು ಅಂತ ಹೇಳಿ, ಅದಕ್ಕೆ ಬರೀಲಿಕ್ಕೆ ಒಂದು ವಯಸ್ಸು ಅಂತ ಇದೆಯಾ ಅಂತ ಹೇಳಿ. ಇತ್ತೀಚೆಗೆ ನಾನು ನನ್ನ ಸ್ನೇಹಿತೆಯರ ಹತ್ರ ಈ ಪ್ರಶ್ನೆಯನ್ನ, ಈ ನನ್ನ ಆತ್ಮಕಥನದ ಬಗ್ಗೆ ಹೇಳಿದಾಗ, ಓ ನೀವು ಆತ್ಮಕಥನೆ ಆತ್ಮಕಥನ ಬರೆಯುವಷ್ಟು ಬರೆಯುವಷ್ಟು ಆಯ್ತಾ ಈಗ ಅಂತ ಹೇಳಿ, ಅಂದ್ರೆ ವಯಸ್ಸು ಅದಕ್ಕೆ ಮುಖ್ಯವಾ ಅಂತ ಹೇಳಿ. ರಾಸುಂದರಿ ದೇವಿ ತಮ್ಮ ಅರವತ್ತಾರನೇ ವಯಸ್ಸಿನಲ್ಲಿ ಆಗಿನ ಕಾಲದಲ್ಲಿ ಹತ್ತೊಂಬತ್ತು ಶತಮಾನದಲ್ಲಿ ಹೇಗೆ ಹೆಣ್ಣು ಮಕ್ಕಳು ಯಾವ ಯಾವ ರೀತಿಯ ಕಷ್ಟಗಳನ್ನ ಸಮಾಜದಲ್ಲಿ ಎದುರಿಸಬೇಕಾಗಿ ಬಂತು ಅನ್ನೋದನ್ನು ತಮ್ಮ ಆತ್ಮಕಥನ my life ಅಂತ ಹೇಳಿ ಇಂಗ್ಲಿಷಿಗೆ ಆಗಿದೆ, ಅದರಲ್ಲಿ ಹೇಳ್ತಾರೆ. ಇನ್ನು ಮಾಧವಿ ಕುಟ್ಟಿಯವರು, ಕಮಲಾದಾಸ್ ಅವರು ಐದು ಹಂತಗಳಲ್ಲಿ ತಮ್ಮ ಆತ್ಮಕಥನವನ್ನು ಬರೆದಿದ್ದಾರೆ. ಅದರಲ್ಲಿ ಒಂದು ಹದಿಹರೆಯದ ಕಾಲದ ಒಂದು ಆತ್ಮಕಥೆ, ನೀರ್ಮಾದಳ ಹೂ ಬಿಟ್ಟ ಕಾಲ, ಇದನ್ನು ನಾನೇ ಅನುವಾದಿಸಿದ್ದೀನಿ. ಅವರ ಬಾಲ್ಯಕಾಲ ಸ್ಮರಣಗಳು ಅದನ್ನ ನಾದಾ ಶೆಟ್ಟಿಯವರು ಅನುವಾದಿಸಿದ್ದಾರೆ. ಹೀಗೆ my story, ನನ್ನ ಕಥನ ಅನ್ನೋದು, ಹೀಗೆ ಬೇರೆ ಬೇರೆ ಹಂತಗಳಲ್ಲಿ ಕಮಲಾದಾಸ್ ಅವರು ಆತ್ಮಕಥನವನ್ನ ಬರೆದಿದ್ದಾರೆ. ಬೇರೆ ಬೇರೆ ಹಂತ ಬೇರೆ ಬೇರೆ ವಯಸ್ಸಿನಲ್ಲಿ ಕೂಡ ಕೆಲವರು ತೀರಾ ಬೇಗ ಐವತ್ತನೇ ವಯಸ್ಸಿನಲ್ಲೇ, ಐವತ್ತೈದನೇ ವಯಸ್ಸಿನಲ್ಲಿಯೇ ಪ್ರತಿಭಾನಂದ ಕುಮಾರ್ ಬರೆದಿದ್ದಾರೆ. ಆದ್ದರಿಂದ ಇದಕ್ಕೊಂದು ವಯಸ್ಸು ಅಂತ ಹೇಳಿ ನಾವು ನಿಗದಿಪಡಿಸುವ ಹಾಗೆ ಇಲ್ಲ. ಬರಿಬೇಕು ಅಂತ ಅನಿಸಿದಾಗ ಬರೀತಾರೆ. ಆ ಇರಾವತಿ ಕರ್ವೆಯವರು ತಮ್ಮ ಯುಗಾಂತಕ್ಕೆ ಬರೆದಂತಹ ಒಂದು ಮುನ್ನುಡಿಯಲ್ಲಿ ಈ ಮಾತುಗಳನ್ನು ಹೇಳಿದ್ದಾರೆ. ಬರವಣಿಗೆ ಅನ್ನುವುದು ಬಲವಾಗಿ ಅನ್ನಿಸಿದ ಭಾವನೆಗಳನ್ನ ಇತರರಿಗೆ ಮುಟ್ಟಿಸುವುದು ಮತ್ತು ಒಳಗಿನ ಒತ್ತಡದಿಂದ ಒಂದು ಬಿಡುಗಡೆಯನ್ನು, ಅದನ್ನ ಹೊರಗೆ ಹಾಕಿ ಬಿಡುಗಡೆಯನ್ನ ಪಡೆಯುವುದು ಅನ್ನೋದನ್ನ ಹೇಳಿದ್ದಾರೆ. ಬಹುಶಃ ನನಗೂ ಕೂಡ ಅನಿಸಿದ್ದು ಅದುವೇ. ಮನಸ್ಸಿನಲ್ಲಿ ತುಂಬಿದಂತಹ, ಅಂತರಂಗದಲ್ಲಿ ತುಂಬಿದಂತಹ ಅನೇಕ ವಿಚಾರಗಳ ಒತ್ತಡ ತಡಿಲಿಕ್ಕಾಗದೆ ನಾನು ಈ ಆತ್ಮಕಥೆಯನ್ನ ಅದನ್ನ ಇತರರೊಂದಿಗೆ ಹಂಚಿಕೊಳ್ಳುವ ಉದ್ದೇಶದಿಂದ ಆತ್ಮಕಥೆಯನ್ನ ಬರೆದಿದ್ದೇನೆ. ಇನ್ನು ಹೇಗೆ ಬರೆಯುವುದು ಅಂತ ಹೇಳಿ, ಆ.
ಇದಕ್ಕೆ ಬರೆಯೋದಕ್ಕೊಂದು ತಂತ್ರ ಅಂತ ಹೇಳಿ ಹೇಳಿದೆಯಾ ಅಂತ ಹೇಳಿ ಶೀರ್ಷಿಕೆ ಹೇಳುವ ಹಾಗೆ ಅದು ಉತ್ತಮ ಪುರುಷದಲ್ಲೇ ಬರೆಯುವಂಥದ್ದು. ಆರಂಭ ಕಾಲದಲ್ಲಿ ನೆಹರು, ಗಾಂಧೀಜಿ ಎಲ್ಲ ಬರೆಯುವಾಗ ಅದು ಕಾಲಾನುಕ್ರಮ ನಡೆದಂತಹ ಕ್ರೋನಾಲಜಿಕಲ್ ಆರ್ಡರ್ ಅಂತ ನಾವೇನ್ ಹೇಳ್ತೀವಿ, ಕಾಲಾನುಕ್ರಮದಲ್ಲಿ ಘಟನೆಗಳನ್ನ ಬಾಲ್ಯ, ಕೌಮಾರ್ಯ ಹಾಗೆ ಬರೆಯುವುದು ಆರಂಭದಲ್ಲಿ ಆ ಒಂದು ಪದ್ಧತಿ ಇತ್ತು. ಆದರೆ ಇತ್ತೀಚೆಗೆ ಬಂದಂತಹ ಆತ್ಮಕಥೆಗಳನ್ನು ನೋಡಿದಾಗ ಈ ಒಂದು ಕ್ರಮವನ್ನ ಅನೇಕರು ಬದಲಾಯಿಸಿದ್ದಾರೆ. ಒಂದು ಕಾದಂಬರಿಯ ರೀತಿಯಲ್ಲಿ, ಅಂದ್ರೆ ಸ್ಟಾರ್ಟಿಂಗ್ ಫ್ರಮ್ the middle ಅಂತ ಹೇಳ್ತೀವಲ್ಲ ಕಾದಂಬರಿಯ ಕಾದಂಬರಿಯ ಬಗ್ಗೆ ಮಾತನಾಡುವಾಗ, ಆ ರೀತಿ ಈಗ ಪ್ರತಿಭಾ ಅವರ ಆತ್ಮಕಥೆಯು ಅಥವಾ ನೀರ್ಮಾದಳ ಹೂಬಿಟ್ಟ ಕಾಲ, ಇದೆಲ್ಲವೂ ಕೂಡ ನೆನಪಾದ ಹಾಗೆ ಬರೆಯುವಂಥದ್ದು ಘಟನೆಗಳನ್ನು. ಇದು ಒಂದು ಹೊಸ ರೀತಿಯ ತಂತ್ರ, ಹೊಸ ರೀತಿಯ ನಿರೂಪಣೆ ಈ ಹೊಸ ಆತ್ಮಕಥೆಗಳಲ್ಲಿ ಕೂಡ ನಾವು ಕಾಣ್ತೀವಿ. ಆದ್ರೆ ನಾನು ಇಲ್ಲಿ ಈಗಾಗಲೇ ಇಬ್ರು ಹೇಳಿದ್ದಾರೆ, ಇಲ್ಲಿ ನಾನು ಕಾಲಾನುಕ್ರಮದಲ್ಲೇ ನೇರವಾಗಿ ನನ್ನ ಜೀವನದಲ್ಲಿ ನಡೆದಂತಹ ಪ್ರಮುಖ ಘಟನೆಗಳನ್ನ ಮಾತ್ರ ಇಲ್ಲಿ ನನಗೆ ಸೂಕ್ತ ಅಂತ ಅನ್ನಿಸಿದಂತಹ, ಇಲ್ಲಿ ಹೇಳಬಹುದು ಅಂತ ಅನ್ನಿಸಿದಂತಹ ಕೆಲವು ಪ್ರಮುಖ ಘಟನೆಗಳನ್ನ ಇಲ್ಲಿ ನಾನು ಈ ಅಂತರಂಗದ ಸ್ವಗತದಲ್ಲಿ ಉಲ್ಲೇಖಿಸಿದ್ದೇನೆ. ಇನ್ನು ಯಾರು ಬರೆಯುವುದು ಅಂತ ಹೇಳಿ, ಯಾರು ಬರಿಬೇಕು? ಇದನ್ನ ಬರಿಬೇಕಿದ್ರೆ ಏನೋ ಗಣ್ಯ ವ್ಯಕ್ತಿ ಆಗ್ಬೇಕಾ, ಅಥವಾ ಜೀವನದಲ್ಲಿ ಬಹಳಷ್ಟು ಸಾಧನೆಗಳನ್ನ ಮಾಡಿದಂತಹ, ಹೆಸರು ಪಡೆದಂತಹ, ಸ್ಥಾನಮಾನಗಳನ್ನು ಪಡೆದಂತಹವರು ಮಾತ್ರ ಆತ್ಮಕಥೆಯನ್ನ ಬರಿಬೇಕಾ ಅಂತ ಹೇಳಿ. ನಾವು ಯಾರು ಅಂತ ಕೇಳುವಾಗ ನನಗೆ ಬರ್ಟ್ರಂಡ್ ರಸೆಲ್ನ ಆ ಒಂದು ಪ್ರಸಿದ್ಧ ಹೇಳಿಕೆ ನೆನಪಾಗುತ್ತೆ. ಈ ಬಹಳ ದೊಡ್ಡ ವಿಶ್ವದಲ್ಲಿ ಸೋಲಾರ್ ಸಿಸ್ಟಮ್, ಸೂರ್ಯಮಂಡಲ ಅನ್ನೋದೊಂದು ಸಣ್ಣ ಅಂಗ. ಆ ಸೂರ್ಯಮಂಡಲದಲ್ಲಿ ಭೂಮಿ ಬಹಳ ಸಣ್ಣದು, ಭೂಮಿಗಿಂತ ಸಣ್ಣ ನಮ್ಮ ದೇಶ, ದೇಶಕ್ಕಿಂತ ಸಣ್ಣ ನಮ್ಮ ರಾಜ್ಯ, ಹೀಗೆ ಹೋಗುತ್ತೆ ಅದು. ಕೊನೆಗೆ ನಾವೆಲ್ಲಿರ್ತೇವೆ? ಒಂದು ಚುಕ್ಕಿ, ಚುಕ್ಕಿಗಿಂತಲೂ ಸಣ್ಣ ನಾವು ಪ್ರತಿಯೊಬ್ಬರು ಇರ್ತೀವಿ. ಯಾರು ಅಂತ ಹೇಳಿ ನಮ್ಮ ನಾವು ಒಂದಷ್ಟು ಬರ್ದಾಗ ನಮ್ಗನ್ಸತ್ತೆ, ನಾನು ಸಾಕಷ್ಟು ಹೆಸರು ಮಾಡಿದ್ದೀನಿ, ಪ್ರತಿಯೊಬ್ಬರಿಗೂ ನನ್ನ ಪರಿಚಯ ಇದೆ ಅಂತ ಹೇಳಿ. ಇದೊಂದು ಭ್ರಮೆಯಲ್ಲಿ ನಾವಿರ್ತೀವಿ.
ನನಗೆ ಅನಿಸಿದ ನನ್ನ ಅನುಭವ, ಕುಂದಾಪುರದಂತಹ ಒಂದು ಸಣ್ಣ ಪಟ್ಟಣದಲ್ಲಿ ಕೂಡ, ಸಣ್ಣ ಊರಲ್ಲಿ ಕೂಡ ನಾನು ಹೊರಗೆ ಹೋದಾಗ ನನ್ನ ಪರಿಚಯ ನೂರರಲ್ಲಿ ತೊಂಬತ್ತೊಂಬತ್ತು ಮಂದಿಗೆ ಇರುವುದಿಲ್ಲ. ಅದರಲ್ಲೂ ಸರ್ಕಾರಿ ಕಚೇರಿಗೆ ಹೋದ್ರೆ ಅಥವಾ ಆಸ್ಪತ್ರೆಗೆ ಹೋದ್ರೆ ಅವರು ಗತ್ತಿನಿಂದ ನೋಡ್ತಾರೆ, ಏನಾಗ್ಬೇಕು ಅಂತ ಹೇಳಿ. ಆ ಏನೋ ಫಾರ್ಮ್ಗೆ ಕೇಳಿದ್ರೆ ನಿಮ್ಮ ಹೆಸರು ಬರೀರಿ, ಆಯ್ತು ಹೆಸರು ಪಾರ್ವತಿ ಐತಾಳ್ ಅಂತ ಹೆಸರು ಬರೆದ್ರಾರು ಇವರಿಗೆ ಗೊತ್ತಾಗತ್ತಾ ಅಂತ ಎಣಿಸಿದ್ರೆ, ಆ ಎಲ್ಲಿಂದ ಬಂದ್ರಿ, ಏನಾಗ್ಬೇಕು ನೀವು, ಹೀಗೆ ಇಂಥ ಇನ್ಫಾರ್ಮೇಶನ್ ಅವರು ಕೇಳ್ತಾರೆ. ಆಗ ಅನುಭವ ಆಗತ್ತೆ, ಓ ನಾನು ಏನೂ ಅಲ್ಲ ಅಂತ ಹೇಳಿ, ನನ್ನ ಸ್ಥಾನಮಾನ ಏನೂ ಅಲ್ಲ ಅನ್ನೋದು. ಆದ್ರೂ ಕೂಡ ಬರೀಲಿಕ್ಕೆ ಹೊರಟಿದ್ದೇನೆ. ಯಾಕಂದ್ರೆ ನನ್ನ ಆಗಲೇ ಹೇಳಿದಾಗೆ ಅಂತರಂಗದೊಳಗಿನ ತುಡಿತ, ಹೇಳಬೇಕು ಅನ್ನುವಂತಹ ತುಡಿತ, ಇದರಿಂದಾಗಿ ಒಂದಷ್ಟು ಆತ್ಮವಿಶ್ವಾಸ. ನಾನು ಯಾರು ಅಂತ ಗೊತ್ತಿಲ್ದಿದ್ರು ಒಂದು ವಿಷಯ, ನಾನು ಭಂಡಾರ್ಕಾರ್ಸ್ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿದ್ದೆ ಅಂತ ಹೇಳಿದ್ರೆ ಸ್ವಲ್ಪ ಅಲುಗಾಟ ಇರುತ್ತೆ. ಆ ಸಭೆ ಸಮಾರಂಭಗಳಿಗೆ ಹೋದಾಗ ಅವರು ಅವರು ಕಾಲೇಜಿಗೆ ಲೆಕ್ಚರ್ ಲೆಕ್ಚರ್ ಅಂಬ್ರ ಅಂತ ಹೇಳ್ತಾರೆ. ಅದಕ್ಕೆ ಬೆಲೆ ಇದೆ, ಆದ್ರೆ ಲೇಖಕಿ ಅನ್ನೋದಕ್ಕೆ ಯಾರಿಗೂ ಗೊತ್ತಿರುವುದಿಲ್ಲ. ಆದ್ರಿಂದ ಲೇಖಕಿ ಅನ್ನುವ ಐಡೆಂಟಿಟಿಗಿಂತ ಲೆಕ್ಚರ್ ಅನ್ನುವ ಐಡೆಂಟಿಟಿಯೇ ಹೆಚ್ಚು ಅಂತ ನಾನು ತಿಳ್ಕೊಂಡೆ. ಏನೋ ನನ್ನ ಒಳಗಿನ ಕಾಡುತ್ತಿರುವಂತಹ ಅನೇಕ ವಿಷಯಗಳನ್ನ ಇಲ್ಲಿ ಹೇಳೋಣ ಅನ್ನುವ ಉದ್ದೇಶದಿಂದ ಇದನ್ನ ಈ ಆತ್ಮಕಥೆಯನ್ನು ನಾನಿಲ್ಲಿ ಬರೆದಿದ್ದೇನೆ. ಇನ್ನು ಸ್ತ್ರೀವಾದದ ಬಗ್ಗೆ ಆಗ್ಲೇ ಇಬ್ರು ಹೇಳಿದ್ರು. ನಾನು ಬಹಳ ಚಿಕ್ಕವಳಿರುವಾಗಲೇ ನನ್ನ ಸುತ್ತಮುತ್ತಲಿನ ವಾತಾವರಣದಲ್ಲಿ, ನನ್ನ ಮನೆಯಲ್ಲಿ ಕೂಡ ಒಂದು ಲಿಂಗ ತಾರತಮ್ಯದ ನೆಲೆಯನ್ನು ತುಂಬಾ ಕಂಡಿದ್ದೇನೆ. ದೊಡ್ಡವಳಾದ ಮೇಲೆ ಸ್ತ್ರೀವಾದದ ಬಗ್ಗೆ ಪುಸ್ತಕಗಳನ್ನ ಕೂಡ ಓದಿದೆ. ಓದಿದಾಗ ನನಗೆ ಪಾಶ್ಚಾತ್ಯ ಸ್ತ್ರೀವಾದದ ಕೆಲವು ಅಂಶಗಳು ನನಗೆ ಇಷ್ಟ ಆಗಲಿಲ್ಲ. ಭಾರತೀಯ ದೃಷ್ಟಿಯಿಂದ ಸ್ತ್ರೀವಾದವನ್ನ ನೋಡಬೇಕು ಅನ್ನಿಸ್ತು. ಯಾಕಂದ್ರೆ ಕೌಟುಂಬಿಕ ಬದುಕಿನ ಮೇಲೆ ನಿಂತಹ ಒಂದು ಜೀವನ ಭಾರತೀಯ ಜೀವನ. ಆದ್ರಿಂದ ಕುಟುಂಬ ಕುಟುಂಬವನ್ನ ಒಡೆಯದೆ, ಚಿತ್ರೀಕರಣ ಮಾಡದೇ ಇರುವಂತಹ ಒಂದು ಸ್ತ್ರೀವಾದದ ಬಗ್ಗೆ ನಾವು ಚಿಂತನೆ ಮಾಡಬೇಕು ಅಂತ ನನಗೆ ತುಂಬಾ ಅನ್ನಿಸಿತು. ಯಾಕಂದ್ರೆ ಮದುವೆ ಬೇಡ, ತಾಯ್ತನ ಬೇಡ, ಪುರುಷರಿಲ್ಲದ ಜಗತ್ತಿನಲ್ಲೂ ನಾವು ಬದುಕಬಲ್ಲೆವು. ಯಾಕಂದ್ರೆ ಮಲಯಾಳದಲ್ಲಿ ಒಂದು ಬಹಳ ಹಿಂದೆ ಒಂದು ಸರಸ್ವತಿ ಅಮ್ಮ ಅಂತ ಒಬ್ರು ಕತೆಗಾರ ನೈನ್ಟೀನ್ ತರ್ಟೀಸ್ ಅಲ್ಲಿ ಬರ್ದಿದ್ರು, ಪುರುಷನ ಪುರುಷನ್ಮಾರಿಲ್ಲಾತ್ತ ಲೋಕತ್ತಿಲ್ಲ ಅಂತೇಳಿ ಅಷ್ಟು ಹಿಂದೆಯೇ ಬರ್ದಿದ್ರು. ಅಂದ್ರೆ ಈ ಪುರುಷರಿಲ್ಲದ ಜಗತ್ತಿನಲ್ಲಿ ಆ ಮದುವೆ ಬೇಡ, ತಾಯ್ತನ ಬೇಡ ಅಂತ ಹೇಳ್ತಾ ಇಂಥ ಒಂದು ಸ್ತ್ರೀವಾದ ನನಗೆ ಇಷ್ಟ ಆಗ್ಲಿಲ್ಲ. ಸ್ತ್ರೀ ಪುರುಷರ ಜೊತೆಗಿರುವುದು ಪ್ರಕೃತಿ ನಿಯಮ. ಇದರ ವಿರುದ್ಧ ನಾವು ಹೋದ್ರೆ ಬದುಕು ಬದುಕಿಗೆ ಒಂದು ಅರ್ಥ ಇರೋದಿಲ್ಲ. ಆದ್ರಿಂದ ಇಲ್ಲೇ ಒಂದು ರೀತಿಯ ಹೊಂದಾಣಿಕೆ, ಅದು ಈ ಅವೇರ್ನೆಸ್ ಅನ್ನೋದು ಪುರುಷ ಪ್ರಧಾನ ಸಮಾಜದಲ್ಲಿ ಸಮಾಜದ ಆ ನಂಬಿಕೆಗಳನ್ನು ಇಟ್ಟುಕೊಂಡಂತಹ ಸ್ತ್ರೀಯರು ಮತ್ತು ಪುರುಷರು, ಸ್ತ್ರೀಯರು ಕೂಡ ಇದ್ದಾರೆ, ಅವರಲ್ಲಿ ಈ ಒಂದು ಅರಿವು ಮೂಡಬೇಕು ಮತ್ತು ಪರಸ್ಪರ ಗೌರವಿಸಿಕೊಳ್ಳುವಂತಹ ಒಂದು ಒಂದು ವಾತಾವರಣ ಸೃಷ್ಟಿಯಾಗಬೇಕು ಅನ್ನೋದು ನನ್ನ ಸ್ತ್ರೀವಾದದ ನಿಲುವು. ಒಂದು ನೂರು ವರ್ಷ ಇದ್ದೆ ಹಿಂದೆ ಇದ್ದಂತಹ ಪರಿಸ್ಥಿತಿ ಇವತ್ತಿಲ್ಲ. ಆ, ಸಾಕಷ್ಟು ಬದಲಾವಣೆ ಆಗಿದೆ. ಆದ್ರೆ ಆದ ಬದಲಾವಣೆ ಕೇವಲ ಒಂದು ಹತ್ತು ಪರ್ಸೆಂಟ್ ಮಾತ್ರ. ಇನ್ನೂ ಬಹಳಷ್ಟು ದೂರ ನಾವು ಸಾಗಲಿಕ್ಕೆ ಇದೆ. ಆದ್ರೆ ಒಂದು ವಿಷಯ ನಾವು ಏನ್ ತಿಳ್ಕೊಳ್ಬೇಕು ಅಂದ್ರೆ, ಬದಲಾವಣೆ ಅನ್ನೋದು ಓವರ್ ನೈಟ್, ರಾತ್ರಿ ಬೆಳಗಾಗೋದ್ರೊಳಗೆ ಆಗೋದಿಲ್ಲ. ಅದು ನಿಧಾನವಾಗಿ ಆಗಬಹುದು ಅನ್ನುವಂಥ ಒಂದು ಆಶಾವಾದವನ್ನ ನಾನು ಇಟ್ಟುಕೊಂಡಿದ್ದೇನೆ. ಇನ್ನು ನನ್ನನ್ನು ಬಹಳವಾಗಿ ಕಾಡಿದ್ದು ಕಾಡುತ್ತಾ ಇರೋದು ಸಾಹಿತ್ಯ ಜಗತ್ತಿನಲ್ಲಿರುವಂತಹ ಪಂಥಗಳ ರಾಜಕೀಯ. ಸಾಹಿತ್ಯ ಈ ಸೈದ್ಧಾಂತಿಕ ಚೌಕಟ್ಟಿನ ಹೊರಗೆ ನಿಂತು ಯಾವುದೇ ಪೂರ್ವಗ್ರಹ ಇಲ್ಲದೆ, ತಮ್ಮ ವಾದಗಳ ಸಮರ್ಥನೆಗಾಗಿ ಸುಳ್ಳುಗಳ ಸೃಷ್ಟಿ ಮಾಡದೆ, ಇಂಪಾರ್ಷಿಯಲ್ ಆಗಿ, ನಿಷ್ಪಕ್ಷವಾಗಿ, ಮಾನವೀಯ ನೆಲೆಯಿಂದ ಮನುಕುಲದ ಮತ್ತು ವಿಶ್ವದ ಸಕಲ ಜೀವ ಜೀವರಾಶಿಗಳ ಒಳಿತಿಗಾಗಿ ನಾವು ಚಿಂತನೆ ಮಾಡಲಿಕ್ಕೆ ಸಾಧ್ಯ ಇಲ್ವಾ ಅನ್ನುವ ಪ್ರಶ್ನೆ ನನ್ನನ್ನು ಬಹಳ ಕಾಲದಿಂದ ಕಾಡ್ತಾ ಇದೆ, ಇವತ್ತು ಕಾಡ್ತಾ ಇದೆ. ಅದನ್ನು ನಾನು ಆತ್ಮಕಥೆಯಲ್ಲಿ ಒಂದು ಸಣ್ಣ ಸಣ್ಣದಾಗಿ ಹೇಳಿದ್ದೇನೆ. ನಾನು ಕ್ರಾಂತಿಕಾರಿ ಲೇಖಕಿ ಅಲ್ಲ, ಕ್ರಾಂತಿಯಲ್ಲಿ ನಾನು ನನಗೆ ನಂಬಿಕೆಯೂ ಇಲ್ಲ. ಆದ್ರಿಂದ ಅನುಸಂಧಾನದ ನೆಲೆಯಲ್ಲಿ ನಾನು ಬದುಕುವಳು. ಆದ್ರಿಂದ ನನ್ನ ಆತ್ಮಕಥೆಯಲ್ಲಿ ಕೂಡ ಕ್ರಾಂತಿಕಾರಿ ವಿಚಾರಗಳು ಇಲ್ಲ. ಇದ್ದರೂ ಅದು ನನ್ನದೇ ನೆಲೆಯಲ್ಲಿ ನಾನು ರೂಪಿಸಿಕೊಂಡ ಕೆಲವು ತತ್ವಗಳು ಮಾತ್ರ. ಸರಳವಾಗಿ, ನೇರವಾಗಿ ನನಗೆ ಹೇಳಬೇಕು ಅನ್ನಿಸಿದ್ದನ್ನ ಅಂತರಂಗದ ಸ್ವಗತದಲ್ಲಿ ಹೇಳಿದ್ದೇನೆ. ಅದರ ಆ ಶೀರ್ಷಿಕೆಯ ಅರ್ಥವನ್ನ ಸತ್ಯನಾರಾಯಣ ಅವರು ಈಗಾಗಲೇ ಹೇಳಿದ್ದಾರೆ, ಅದು ಸರಿಯಾಗಿಯೇ ಇದೆ. ಆರಂಭದಲ್ಲಿ ನಾನು ನನ್ನೊಳಗಿನ ನಾನು ಅಂತ ಶೀರ್ಷಿಕೆ ಕೊಟ್ಟಿದ್ದೆ, ಅದನ್ನು ಬದಲಾಯಿಸಬೇಕಾಗಿ ಬಂತು. ಅಂತೂ ಒಂದು ಪುಸ್ತಕವನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ.
ನಿಮ್ಮೆಲ್ಲರ ಬೆಂಬಲ ನನಗೆ ಇರ್ಬೋದು ಅನ್ನುವ ಆಶಯದೊಂದಿಗೆ ಈ ಪುಸ್ತಕವನ್ನ ಪ್ರಕಾಶ್ ಮತ್ತು ಪ್ರಭಾ ಕಂಬತ್ತಳ್ಳಿಯವರು ತಮ್ಮ ಅಂಕಿತ ಪುಸ್ತಕದಿಂದ ಪ್ರಕಟಿಸಿದ್ದಾರೆ, ಪ್ರಕಾಶಿಸಿದ್ದಾರೆ. ಯಾಕಂದ್ರೆ ಈ ಪ್ರಶ್ನೆ, ಈ ಶಬ್ದವನ್ನು ನಾನು ಯಾಕೆ ಬಳಸ್ತೀನಿ ಅಂದ್ರೆ, ಅವರು ಅತ್ಯಂತ ಮುತುವರ್ಜಿ ವಹಿಸಿ ಬಹಳ ಸುಂದರವಾಗಿ ತಮ್ಮ ಪ್ರತಿ ಪುಸ್ತಕವನ್ನು ಕೂಡ ತಗೊಂಡು ಬರ್ತಾ ಇದ್ದಾರೆ. ಅವರಿಗೆ ನನ್ನ ಕೃತಜ್ಞತೆಗಳನ್ನು, ಶುಭಾಶಯಗಳನ್ನು, ಅಭಿನಂದನೆಗಳನ್ನು ಹೇಳ್ತಾ ಎಲ್ರಿಗೂ ನಮಸ್ಕಾರಗಳು.